ಹಬ್ಬ, ಈ ಜಯಮಲಾ ಮೇಡಮ್ ಹೇಳದೆ ಹೋದರೆ ಎಂಥ ಆರಾಮ್, ಏನು ಬೆಸ್ಟ್ ಅಲ್ವೇನ್ರಿ? ನೋಡ್ರಿ, ನನ್ನಂಥ ಸುಖಿಷ್ಟ್ರು ಇವತ್ತು ಯಾರಿದಾರ್ರಿ? ಊಫ್, ಇಲ್ಲ ಅಂದರೆ ಜಯಮಲಾ ಮೇಡಮ್ ಎಷ್ಟೊತ್ತಿಗೆ ಬರ್ತಾರಾ ಏನೋ, ಅವ್ರಿಗೆ ಏನು ತಿಂಡಿ ಮಾಡಲಿ, ಏನು ಅಡುಗೆ ಮಾಡಲಿ ಅಂತ ಟೆನ್ಷನ್ ಮಾಡ್ಕೊಂಡು ಮಾಡ್ಕೊಂಡು ಹಾಲಿಂದ ಅಡುಗೆ ಮನೆ, ಅಡುಗೆ ಮನೆಯಿಂದ ಹಾಲು ತಿರುಗೋದೇ ತಿರುಗೋದಾಗಿತ್ತು ನಮ್ಮ ಕತೆ. ನೋಡ್ರಿ ಇವತ್ತು ಹೆಂಗೆ ಆರಾಮಾಗಿ ಕಾಲು ಮೇಲೆ ಕಾಲು ಹೇರ್ಕೊಂಡು ಹ್ಞೂ ಹಾಗೆ ಒಂದು ಕಂಬಕ್ಕೆ ಸಾಂಚ್ಕೊಂಡು ಆರಾಮಾಗಿ ರೆಸ್ಟ್ ಮಾಡೋದು ಅಂದ್ರೆ ಇದೇ ಇರಬೇಕು ಕಣ್ರೀ.
ಮಗು ಮಲಗಿ ಏಳೋದ್ರೊಳಗಡೆ ನನ್ನ ಲೆಕ್ಕಾಚಾರನೆಲ್ಲ ಮುಗಿಸ್ಕೊಂಡಿಲ್ಲ ಅಂದರೆ ಹಾಂ ಆ ಪುಂಡಾರಿ ಪುಂಡ ಎದ್ದುಬಿಟ್ರೆ ನನಗೇನು ಮಾಡೋಕ್ಕೇ ಕೊಡಲ್ಲ. ಎಲ್ಲ ಪಟ್ಟಿ ಪೆನ್ನು ಎಲ್ಲ ಇವು ಅವನಿಗೆ ಬೇಕು ಅಂತಾನೆ. ಹ್ಞೂ ಅದು ನಿನ್ನೆ ಎಷ್ಟು ಹೋಳಿಗೆ ಮಾಡಿದ್ವಿ? ಐದು ಸಾವಿರ ಹೋಳಿಗೆ ಆಗಿದೆ ಮಾಡಿರೋದು. ಅದರೊಳಗಡೆ ನಾಲ್ಕು ಸಾವಿರ ಸೇಲ್ ಆಗಿದೆ, ಒಂದು ಸಾವಿರ ಇವತ್ತು ಸೇಲ್ ಆಗ್ತಾ ಇದೆ. ಆಮೇಲೆ ಕಾಳು ಬೇಳೆ ತಂದಿರೋದು ಎಷ್ಟು ಅಮೌಂಟ್ ಆಯ್ತಪ್ಪ? ಹದಿನೈದು ಸಾವಿರ ಕಾಳು ಬೇಳೆದಾಗಿದೆ. ನಿನ್ನೆ ಹೋಳಿಗೆ ಕೊಟ್ಟಿರೋದು ಮೂವತ್ತೈದು ಸಾವಿರ ರೂಪಾಯಿ ಆಗಿದೆ. ಹ್ಞೂ ಅಲ್ಲಿಗೆ ಖರ್ಚು ಹೋಗ್ಬಿಟ್ಟು ಒಂದು ಎಷ್ಟಾಯಿತು? ಮೂವತ್ತೈದು ಸಾವಿರ ಇಂಟು ಹದಿನೈದು ಸಾವಿರ ಲೆಸ್ ಮಾಡಿದ್ರೆ ಹದಿನೈದು ಇಪ್ಪತ್ತು ಸಾವಿರ ಲಾಭ ಬಂತು ನಿನ್ನೆ. ಆಗಿದ್ರೆ ಇನ್ನೊಂದು ಸಾವಿರ ಹೋಳಿಗೆ ಇದೆ ಅಂದರೆ ಇವತ್ತು ಹೋಗುತ್ತೆ ಆಲ್ಮೋಸ್ಟು. ಇವತ್ತೊಂದು ಐದು ಸಾವಿರ, ಅಲ್ಲಿಗೆ ಒಂದು ಮೂವತ್ತೈದು ಸಾವಿರ ಆದಂಗಾಯಿತು. ಹ್ಞೂ ಪರವಾಗಿಲ್ವೇ, ಈ ವಾರ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಬಿಸ್ನೆಸ್ಸು. ಹಿಂದಿನ ವಾರ ಜಸ್ಟ್ ಸ್ಟಾರ್ಟ್ ಮಾಡಿರೋದಾಗಿತ್ತು ಬಿಸ್ನೆಸ್ಸು, ಅದಕ್ಕೋಸ್ಕರ ಅಷ್ಟೊಂದು ಆರ್ಡ್ರಸ್ ಏನಿಲ್ಲಾಗಿತ್ತು. ಈ ವಾರ ಚೆನ್ನಾಗಿ ಆರ್ಡ್ರ್ ಬಂತು, ಅದಕ್ಕೋಸ್ಕರ ಒಂದೇ ವಾರದಲ್ಲಿ ಎರಡು ಲಕ್ಷ ರೂಪಾಯಿ ಲಾಭ ಆಗಿದೆ. ಹ್ಞೂ ಅತ್ತೆಗೆ ಹೇಳಬೇಕಾಯ್ತು. ಹ್ಞೂ ಇಲ್ಲ ಅಂದರೆ ಯಾಕೆ ಹೇಳಿಲ್ಲ ಲಾಭ ಆಗಿರೋದು ಅಂತ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ, ನಾನು ಹೇಳ್ತಾ ಇಲ್ಲ ವಿಷಯ ಅಂದ್ಬಿಟ್ಟು. ಹ್ಞೂ ಎಷ್ಟೊಂದು ಸಹಾಯ ಮಾಡಿದ್ದಾರೆ, ನಮ್ಮ ಅತ್ತೆ ಸಹಾಯನ ಮರೆಯೋಕ್ಕಾಗತ್ತಾ? ಅದ್ರ ಜೊತೆಗೆ ಇವತ್ತು ಹಪ್ಪಳ ಎರಡು ಸಾವಿರ ಹಪ್ಪಳ ಆರ್ಡ್ರ್ ಮಾಡಿದ್ದಾರೆ ಅವರು, ಕಾಮಣ್ಣ ಅಂಗಡಿಯವರು. ಆಮೇಲೆ ಅಲ್ಲಿ ಸಿಟೀಲಿ ಯಾವುದೋ ಕಿರಾಣಿ ಅಂಗಡಿಯವರು ಮೂರು ಸಾವಿರ ಹಪ್ಪಳ ಬೇಕು ಅಂತ ಹೇಳಿದ್ದಾರೆ ಅಂತ ದೇ ದೇವಣ್ಣ ಹೇಳಿದ್ದ. ಅವನ ಹತ್ರ ಪ್ಯಾಕ್ ಮಾಡಿ ಕಳಿಸಿ ಹೇಳಬೇಕಾಯ್ತು. ಹ್ಞೂ ಇಲ್ಲ ಅಂದರೆ ಅವ್ರು ಹೇಳಿರೋ ಟೈಮಲ್ಲಿ ನಾವೇನಾದರೂ ಆರ್ಡ್ರ್ ಕೊಟ್ಟಿಲ್ಲ ಅಂದರೆ ಬೇರೆಯವ್ರ ಹತ್ರ ತರಿಸ್ಕೊಂಡ್ಬಿಡ್ತಾರೆ. ಅಲ್ಲಿಗೆ ಇವತ್ತು ಮೂರು ಎರಡು ಐದು ಸಾವಿರ ಹಪ್ಪಳ ಡೆಲಿವರಿ ಕೊಡಬೇಕಾಯ್ತು. ಇನ್ನು ಚಿಪ್ಸು ನೂರ ಇಪ್ಪತ್ತು ಕೆ ಜಿ ಅಂತ ಯಾರೋ ಇವರು ಮಾರ್ಕೆಟ್ ಅವರು, ಬಿಗ್ ಬಜಾರ್ ಮಾರ್ಕೆಟ್ ಅವರು ಆರ್ಡ್ರ್ ಹಾಕಿದಾರಲ್ಲಪ್ಪ, ಅವ್ರಿಗೊಂದು ಕೊಡಬೇಕಾಯ್ತು ಇಪ್ಪತ್ತೈದು ಕೆ ಜಿ ಇವತ್ತು. ಇಷ್ಟನ್ನೆಲ್ಲ ಕೆಲಸ ಇದೆ ಇವತ್ತು ಆಗಿದ್ರೆ. ಹ್ಞೂ ಬೆಳಗ್ಗೆ ಆಗಿದ ತಕ್ಷಣ ಈ ಥರ ಡೈರಿ ನೋಡ್ಬಿಟ್ಟು ಇವತ್ತಿನ ಇವತ್ತಿನ ಆರ್ಡ್ರ್ ಏನೇನಿದೆ ಅಂತ ಹ್ಞೂ ನೋಡ್ಕೊಂಬಿಟ್ರೆ ಕೆಲಸ ಮಾಡೋರಿಗೆ, ಕೆಲಸ ಹೇಳೋರಿಗೂ ಅನುಕೂಲ ಆಗಿಬಿಡತ್ತೆ. ಇಲ್ಲ ಅಂದರೆ ಸಾಯಂಕಾಲಕ್ಕೆ ಡೆಲಿವರಿ ಕೊಡೋಕ್ಕಾಗಲ್ಲ ಆರ್ಡ್ರ್ ಹಾಕಿರೋದೆಲ್ಲವನ್ನು. ಹ್ಞೂ ಸರಿ ಆಯ್ತಪ್ಪ. ಹ್ಞೂ ಇವತ್ತು ಡೈರಿ ಮಾಡಿದ್ದಾಯಿತು, ನೋಡಿದ್ದಾಯಿತು. ಇವಾಗ ಏನೇನು ಕೆಲಸ ಮಾಡ್ತಿದ್ದಾರೆ ಅಂತ ಹೋಗಿ ನೋಡಬೇಕಾಯ್ತು. ಇದನ್ನೆಲ್ಲ ಇವತ್ತು ಬೇಗ ರೆಡಿ ಮಾಡಿಬಿಡಿ ಅಂತ ಹೇಳದೆ ಹೋದರೆ, ನಾವು ಹೋಗಿ ನಿಂತು ಮಾಡಿಸದೆ ಹೋದರೆ ಕೆಲಸನೇ ಆಗಲ್ಲ. ಹ್ಞೂ ನಾವು ಕೇವಲ ಯಜಮಾನಿಕೆ ಮಾತ್ರ ಮಾಡ್ತಾ ಇರಬಾರ್ದು. ಅಲ್ಲಿ ಏನು ಮಾಡಿದರು, ಏನು ಹೋಯಿತು ಅಂತ ನೋಡಿಬಿಟ್ಟು ಕ್ವಾಲಿಟಿ ಹೇಗಿದೆ, ಚೆನ್ನಾಗಿ ನೀಟಾಗಿ ಮಾಡ್ತಾ ಇದ್ದಾರಾ ಅಂತ ಇಲ್ಲಿ ನೋಡಿಲ್ಲ ಅಂದರೆ ಆಮೇಲೆ ಹ್ಞೂ ಫುಡ್ ಇನ್ಸ್ಪೆಕ್ಟ್ರ್ ಬಂದವರು ನಮ್ಮ ಫ್ಯಾಕ್ಟ್ರಿನ ಕ್ಲೋಸ್ ಮಾಡಿಬಿಡ್ತಾರೆ. ಪರವಾಗಿಲ್ಲ. ಹ್ಞೂ ಹಿಂದಿನ ವಾರ ಹತ್ತು ಜನಕ್ಕೆ ಕೆಲಸ ಕೊಟ್ಟಿದ್ವಿ, ಈ ವಾರ ಮತ್ತೊಂದು ಹತ್ತು ಜನ ಎಕ್ಸ್ಟ್ರಾ ತಗೋಬೇಕು ಅಂತ ಹೇಳಬೇಕಾಯ್ತು ಅತ್ತೆಗೆ. ಇಲ್ಲೆಲ್ಲಾದ್ರೂ ಸಿಟಿ ಕಡೆ ಬೋರ್ಡ್ ಹಾಕಿಟ್ಬಿಟ್ರೆ ಹ್ಞೂ ಯಾರಿಗಾದ್ರೂ ಕೆಲಸ ಬೇಕು ಅನ್ನೋ ಹೆಣ್ಮಕ್ಳು ಬಂದು ಹ್ಞೂ ಅವ್ರ ಹತ್ರ ಮಾಡೋ ಥರ ಕೆಲಸ ಅಂತ ಅನ್ಸಿದ್ರೆ ಬಂದು ಮಾಡ್ತಾರೆ. ನಮ್ಗೆ ವಯಸ್ಸಾದವರು ಆದ್ರೂ ಪರವಾಗಿಲ್ಲ. ಹ್ಞೂ ಕೂತ್ಕೊಂಡು ಮಾಡೋಂಥ ಕೆಲಸಗಳು ಬೇಕಾದಷ್ಟು ಇರ್ತವೆ. ಕೆಲಸ ಶ್ರದ್ಧೆಯಿಂದ ಮಾಡಬೇಕಷ್ಟೇ. ಹ್ಞೂ ಅಲ್ವಾ ಸ್ನೇಹಿತರೆ? ಹ್ಞೂ ನಿಮ್ಗೇನಾದರೂ ಹಪ್ಪಳ, ಸಂಡಿಗೆ, ಹೋಳಿಗೆ ಮಾಡೋ ಇಂಟ್ರೆಸ್ಟ್ ಇದೆ ಅಂದರೆ ನಮ್ಮನೆಗೆ ಬನ್ನಿ, ನಾನು ನಿಮ್ಗೆ ಕೆಲಸ ಕೊಡ್ತೀನಿ. ಯಾವುದು ಗೊತ್ತಾ? ನಮ್ಮನೆ ಹೆಸರು ಜೀವನ ಚೈತ್ರ ಕಾರ್ಟೂನ್ ಚಾನಲ್. ಬನ್ನಿ ಸ್ನೇಹಿತರೆ. ಹ್ಞೂ ಕೆಲಸದ ಜೊತೆಗೆ ಉತ್ತಮವಾದ ಸಂಬಳನ ಕೂಡ ಕೊಡ್ತೀನಿ. ನಿಮ್ಮ ಪ್ರೀತಿ ನನಗೆ ಬೇಕು ಅಷ್ಟೇ. ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಡೈಲಿ ವಿಡಿಯೋ ಹಾಕಿರೋದನ್ನು ಪೂರ್ತಿಯಾಗಿ ನೋಡಿಬಿಟ್ರೆ ಅದೇ ನನಗೆ ಪ್ರೀತಿ ಪ್ರೋತ್ಸಾಹ.
ಅಯ್ಯೋ ಶಿವನೇ, ಹ್ಞೂ ಗಂಗಾ ಮೇಡಮ್ಗೆ ಕಾಲ್ ಮಾಡೋಣ ಅಂತ ಬಂದು ಕೂತ್ಕೊಂಡ್ಬಿಟ್ರೆ ಸುಖದಲ್ಲಿ ಮರುವು ಜಾಸ್ತಿ ಅನ್ಕೊತೀನಿ, ಇದು ನಿಜ ಅನ್ಸತ್ತೆ. ಹ್ಞೂ ಆರಾಮಾಗಿ ಆಯಾಸವನ್ನು ತಾವರ್ಸ್ಕೊಳ್ಳೋದ್ರೊಳಗಡೆ ಗಂಗಾ ಮೇಡಮ್ ಕಾಲ್ ಮಾಡೋದನ್ನೇ ಮರ್ತುಬಿಟ್ನಲ್ಲಪ್ಪ. ಇರಿ ಇರಿ, ಗಂಗಾ ಮೇಡಮ್ಗೊಂದು ಕಾಲ್ ಮಾಡೋಣ. ಇದೇನಿದು ಕಿಣಿ ನೀನು ಕಿಣಿ ನೀನು ಕಿಣಿ ನೀನು ಅಂತ ರಿಂಗ್ ಆಗ್ತಾ ಇದೆ ಬಿಟ್ರೆ ನಮ್ಮ ಗಂಗಾ ಮೇಡಮ್ ಅವರು ಕಾಲ್ನೇ ಹೇಳ ಅಲ್ಲ, ಕಾಲ್ನೇ ಪಿಕ್ ಮಾಡ್ತಾ ಇಲ್ಲ. ನಮಗೆ ಭಾಷೆನಾರು ಬರುತ್ತಾ ಅದು ಇಲ್ವೇ? ಹ್ಞೂ ಮೊಬೈಲ್ನೇ ಎತ್ಕೋತಾ ಇಲ್ಲ ಈ ಅಮ್ಮ. ಅದೇನೋ ಫ್ಯಾಕ್ಟ್ರಿ ಮಾಡ್ತೀನಿ, ಅದೇನೋ ಬಿಸ್ನೆಸ್ ಶುರು ಮಾಡ್ತೀನಿ ಅಂದ್ಲು, ಅದರೊಳಗಡೆ ಬ್ಯುಸಿ ಆದ್ಲೋ ಇಲ್ಲ ಮಗುನೇನಾದರೂ ಮಲಗ್ಸೋಕೆ ಹೋಗ್ತಾವಳ? ಈ ಗಂಗಾ ಮೇಡಮ್ ಅವ್ರ ಫೋನೇ ಎತ್ತಾ ಇಲ್ವೇ? ನಮ್ಮ ಹೊಟ್ಟೆ ಒಳಗಿರೋ ಸತ್ಯ ಬಾಯಿಂದ ಕಕ್ಕದಾಗಲೇ ನಮ್ಗೆ ಸಮಾಧಾನ ಆಗೋದು ಬೇರೆ. ಹೇಳಬೇಕು ಅಂತ ಯೋಚನೆ ಮಾಡಿದ ತಕ್ಷಣ ಹೇಳಿಬಿಟ್ರೆ ಏನೋ ಒಂಥರ ಸಮಾಧಾನ, ಇಲ್ಲ ಅಂದರೆ ಅಜೀರ್ಣ ಆಗಿಬಿಟ್ಟು ಶುಂಠಿ ಉಪ್ಪು ತಿನ್ನಬೇಕಾಗತ್ತೆ ಅಂತ ಭಯ.
ಅಯ್ಯ ಗಂಗವ್ವ, ಫೋನ್ ಎತ್ತವ್ವ. ಹ್ಞೂ, ನಿನ್ನ ಗಂಡನ ಗುಣಗಾನ ಮಾಡೋದುಂಟು ಕಣವ್ವ. ಹ್ಞೂ, ನಿನ್ನ ಗಂಡ ಖಾನ ಪೀನ ಬೇರೆ ಬೇಕು ಅಂದವನೇ, ಅವನಿಗೆ ಹೋಗಿ ಕುಕ್ಕರ್ ಬಡಿಬೇಕು. ಹ್ಞೂ, ಬೇಗ ಫೋನ್ ಎತ್ತವ್ವ.
ಇದೇನಿದು, ಯಾರಪ್ಪ ಕಾಲ್ ಮಾಡ್ತಾ ಇರೋದು? ಅವಾಗಿಂದ ರಿಂಗ್ ಆಗ್ತಾ ಇದೆ. ಹ್ಞೂ, ಲೆಕ್ಕಾಚಾರ ಮುಗಿಸ್ಬಿಡೋಣ ಅಂತ ಅಂದ್ಕೊಂಡ್ರೆ ಯಾರ್ದೋ ಫೋನ್ ಬಂತ. ಇರಿ, ಅವಾಗಿಂದ ರಿಂಗ್ ಆಗ್ತಾ ಇದೆ, ಎಮರ್ಜೆನ್ಸಿ ಇರ್ಬೋದೇನೋ, ನೋಡ್ತೀನಿ ಇರಿ. ಯಾರಪ್ಪ ಇಷ್ಟೊಂದು ಸಲ ಕಾಲ್ ಮಾಡ್ತಾ ಇದ್ದಾರೆ?
ಈ ಅಮ್ಮ ಅಮೇರಿಕಾ ಗಿಮೇರಿಕಕ್ಕೆ ಹೋಗಿದ್ದಾಳೆ, ಏನು ಕತೆ? ಹ್ಞೂ, ಅವಾಗಿಂದ ಕುಣು ಕುಣು ಅಂತಿದೆ ಬಿಟ್ರೆ ಫೋನೇ ಎತ್ತಾ ಇಲ್ವಲ್ಲಪ್ಪ. ಓ, ಅಮೇರಿಕಾ ಅಂದ್ರೆ ನಿಮ್ಗೆ ಗೊತ್ತಾಗಲ್ವೇ? ಟೂಟು ಮಾಡೋಕೆ ನಮ್ಮ ಕಡೆ ಟೂಟು ಮಾಡೋದಕ್ಕೆ ಗಲೀಜು ಅಂದ್ಬಿಟ್ಟು ಹ್ಞೂ ಹೇಳೋದಕ್ಕೆ ನಾಚಿಕೆ ಆಯ್ತದೆ ಅಂದ್ಬಿಟ್ಟು ಅಮೇರಿಕಕ್ಕೆ ಹೋಗಿದ್ದೀವಿ ಅಂತ ಹೇಳ್ತೀವಿ ಟೂಟು ಮಾಡಕ್ಕೆ ಹೋಗಿದ್ರೆ.
ಹಲೋ, ಯಾರು ಮಾತಾಡ್ತಾ ಇರೋದು? ಹ್ಞೂ, ತುಂಬ ಸಾರಿ ರಿಂಗ್ ಮಾಡ್ತಾ ಇದ್ರಿ, ಸಾರಿ, ನಾನು ಇಲ್ಲೇನೋ ಬರ್ಕೊತಾ ಇದ್ದೆ, ಫೋನ್ ಎತ್ತಕ್ಕಾಗಿಲ್ಲ, ಆಚೆ ಕಡೆ ಇತ್ತು. ಯಾರು?
ಅಯ್ಯೋ ಗಂಗವ್ವ, ನಾನು ಕಣವ್ವ ಲಿಂಗವ್ವ.
ಯಾವ ಲಿಂಗವ್ವ ಅಂತ ಗೊತ್ತಾಗಿಲ್ವೇ?
ಓ, ನಿಮ್ಗೆ ಲಿಂಗವ್ವ ಅಂದ್ರೆ ಗೊತ್ತಿಲ್ಲ ಅಲ್ವೇ? ಹಾಂ, ನಾನು ಯಮುನಾ. ಹ್ಞೂ, ಅದೇ ಜಯಮಲಾ ಮೇಡಮ್ ಅವರು ಶ್ರೀಕಾಂತ್ ಅಪ್ಪ ಅವ್ರ ಸೆಟಪ್ ಇದ್ದಾಳಲ್ಲ, ಅವಳ ಮನೆ ಕೆಲಸದವಳು. ನನಗೆ ಯಮುನಾ ಅಂತಾನೂ ಕರೀತಾರೆ, ಲಿಂಗವ್ವ ಅಂತಾನೂ ಕರೀತಾರೆ. ಲಿಂಗವ್ವ ಅಂತಂದರೆ ಇಡೀ ನಮ್ಮ ಊರ್ನಾಗ ಗೊತ್ತಾಗ್ತದೆ. ಯಮುನಾ ಅಂತ ಈ ಬೆಂಗಳೂರು ಪೇಟೆಯಾಗೆ ಹೆಸರಿಟ್ಕೊಂಡಿರೋದು, ಸ್ವಲ್ಪ ಪ್ಯಾಷನ್ ಆಗಿರಲಿ ಅಂತ. ಲಿಂಗವ್ವ ಲಿಂಗವ್ವ ಅಂತಂದರೆ ಮರ್ಯಾದೆ ಕಾಣಲ್ಲ ಅಂತ. ಹ್ಞೂ, ಚೆನ್ನಾಗಿದ್ದೀರಾ? ನಿಮ್ಮ ಮಗಿ ಏನು ಮಾಡ್ತಾಯಿದೆ? ಹಾಂ, ಅತ್ತಿ ಮಾವ ಏನು ಮಾಡ್ತಾವ್ರೆ? ಚೆನ್ನಾಗವ್ರಾ?
ಓ, ಈಗ ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ, ಏನ್ರಿ ಪಟ್ ಪಟಾಕಿ ಲಿಂಗವ್ವ, ನಮ್ಮನ್ನ ಏನಕ್ಕೆ ನೆನ್ಪು ಮಾಡ್ಕೊಂಡಿದ್ದೀರೋದು? ಹ್ಞೂ, ನಾವೆಲ್ಲರೂ ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ? ಇದೇನಿದು, ನಿಮ್ಮ ಜಯಮಲಾ ಮೇಡಮ್ ಅವ್ರ ಮನೇಲಿಲ್ವಾ ಏನು? ಹಾ, ಇಷ್ಟು ಈಸಿಯಾಗಿ ನಮ್ಮನ್ನ ನೆನ್ಪು ಮಾಡ್ಕೊಂಡ್ಬಿಟ್ಟಿದ್ದೀರಾ ನಮ್ಮಂತ ಬಡವರನ್ನ? ಶ್ರೀಮಂತ ಶ್ರೀಮಂತರ ಮನೆಯ ಕೆಲಸದ ವಕ್ಕಿ. ಏನ್ ವಿಷಯ? ಹಾ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಊಟ ತಿಂಡಿ ಎಲ್ಲ ಆಯ್ತಾ ನಿಮ್ದು? ಹ್ಮ್, ಏನು ಜಯಮಲಾ ಮೇಡಮ್ ಅವ್ರ ಮನೇಲಿ ಇಲ್ವಾ?
ಅಯ್ಯೋ ಗಂಗವ್ವ, ನಾವಿವತ್ತು ಸೂಪರ್ ಆಗಿದ್ದೀವಿ. ಬಾದಾಮಿ ಹಾಲು ಕುಡ್ಕೊಂಡು ಹಂಗೆ ಆ, ಮನೆ ಹೊರಗಡೆ ಅದೇನೋ ಕೆನಾಪಿ ಅಂತಾರಲ್ಲ, ಚಿಟೌಟ್, ಅಲ್ಲಿ ಬಂದು ಹಾಯಾಗಿ ಮಹಾರಾಣಿ ತರ ಇವತ್ತು ಈ ಮನೇಲಿ ರಾಜ್ಯಭಾರ ಮಾಡ್ತಾ ಇದ್ದೀನಿ ಕಣವ್ವ. ಅದಕ್ಕೆ ನಿಮ್ಮನ್ನ ನೆನಪು ಮಾಡಿಟ್ಕೊಂಡಿರೋದು. ಹ್ಞೂ, ಬರೀ ಸುಮ್ಮನೆನಾ?
ಓಹೋ ಹೋ ಹೋ ಹೋ, ಲಿಂಗವ್ವ, ಏನವ್ವ ಇವತ್ತು ರಾಜ್ಯಭಾರ ಮಾಡ್ತೀನಿ ಅಂತಿದ್ಯಾ, ಏನ್ ವಿಷಯನಪ್ಪ? ಹ್ಮ್ ಏನಾದ್ರೂ ವಿಷಯ ಇದೆಯಾ? ನಾನು ಹೇಳಿರೋ ಕೆಲಸ ಏನಾದ್ರೂ ಮಾಡಿದ್ಯಾ? ಬೇಗ ಹೇಳ್ಬಿಡು ಏನು ವಿಷಯ ಅಂತ. ಹ್ಞೂ ಆಮೇಲೆ ಪಾಪು ಎದ್ಬಿಟ್ರೆ ನಂಗೆ ನಿನ್ನ ಹತ್ರ ಮಾತಾಡಕ್ಕಾಗಲ್ಲ, ಬೇರೆ ಬೇರೆ ಕೆಲಸ ಬೇರೆ ಇದೆ ನಂಗೆ, ಓಕೆನಾ?
ವಿಷಯ ಇರದೆ ಈ ಲಿಂಗವ್ವ ಫೋನ್ ಮಾಡೋ ಜಾಯಮಾನ್ದವಳೇ ಅಲ್ಲ. ವಿಷಯ ಇದೆ ಕಣವ್ವ, ಕಿವಿ ನೆಟ್ಟಿ ಮಾಡ್ಕೊಂಡು ಕೇಳು. ಹ್ಞೂ, ಆ ಯಪ್ಪನು ಆ ಯಮ್ಮನು ಬಂದವ್ರೆ ಮನೆಗೆ.
ಯಾವ ಯಪ್ಪ ಯಾವ ಯಮ್ಮ? ಅಯ್ಯ, ಏನ್ ಹೇಳ್ತಿದ್ಯಾ ಕಣವ್ವ? ಯಾಕೆ ಆ ಯಮ್ಮ ಆಫೀಸ್ಗೆ ಹೋಗಿಲ್ವಾ ಇವತ್ತು? ಹ್ಞೂ ಏನಾಯ್ತಂತೆ ಅವಳಿಗೆ?
ಹ್ಞೂ, ಆಫೀಸಿಗೆ ಹೋಗಿ ಬಂದವಳೆ ಈ ಮಠ ಮಠ ಮಧ್ಯಾಹ್ನದಲ್ಲಿ. ಹ್ಞೂ, ಒಳ್ಳೆ ಗಡತ್ತಾಗಿರೋ ಎಮ್ಮೆ ಥರ ಬಿದ್ಕೊಂಡವಳೆ. ಅದಕ್ಕೆ ಶ್ರೀಕಾಂತ್ ಅಪ್ಪ ತಕೊ ಬಂದವನೆ. ಅದು ಏನೋ ಹುಷಾರಿಲ್ಲ ಅಂತೆ ಕಣವ, ಅದಕ್ಕೆ ತಕೊ ಬಂದವನೆ. ಹ್ಞೂ, ಇನ್ನೇನು ಗೊತ್ತಾ, ಆ ಶ್ರೀಕಾಂತಪ್ಪ ಅಂದ್ರೆ ನಿನ್ ಗಂಡಂಗೆ ಈ ಯಮ್ಮ ಆ ಬಾರ್ಗೆ ಹೋಗ್ತಾಳೆ, ನೈಂಟಿ ಹೊಡಿತಾಳೆ ಅಂತಾನೆ ಗೊತ್ತಿಲ್ಲ. ಅಲ್ಲ, ಇವ್ರು ಏನಿದೆ ಅಂತ ಕಂಡ್ಕೊಂಡು ಲವ್ ಮಾಡೋರೆ. ಹ್ಞೂ, ಈ ಯಮ್ಮಂಗೆ ಕುಡಿಯೋ ಚಟ ಐತೆ, ಪಬ್ಗೆ ಹೋಗೋ ಚಟ ಐತೆ, ಬಾರ್ಗೆ ಹೋಗೋ ಚಟ ಐತೆ, ಅದೇನೋ ಡಿಂಗು ಡಂಗು ಡಾನ್ಸ್ ಮಾಡ್ತಾಳೆ. ಆ ಕಣ್ಕಂಡವ್ರು ಸಹವಾಸ ಮಾಡ್ತಾಳೆ ಅಂತಾನೆ ಈ ಅಪ್ಪಂಗೆ ಗೊತ್ತಿಲ್ದೇನೆ ಇವನ್ ಲವ್ ಮಾಡೋನಲ್ಲ. ಹ್ಞೂ, ಈ ಅಮ್ಮ ಏನು ಅನ್ಬೇಕು, ಏನು ಅದೇನಂತಾರಲ್ಲ, ಮುಖಕ್ಕೆ ಲಿಪ್ಸ್ಟಿಕ್ಕು ಮೇಕಪ್ ಎಲ್ಲ ಮಾಡ್ಕೊಂತಾರಲ್ಲ, ಹಂಗೆ ಈ ಅಪ್ಪಂಗೂ ಚೆನ್ನಾಗೆ ಬಣ್ಣ ಬಳ್ದಿರಂಗಿದೆ ಈ ಅಮ್ಮ.
ಏನ್ ಹೇಳ್ತಿದ್ದಾಳೆ ಇವಳು? ಅಲ್ಲ, ನನ್ ಗಂಡ ಅನ್ಸ್ಕೊಂಡಿರೋ ಪ್ರಾಣಿ ಈ ಮಠ ಮಠ ಮಧ್ಯಾಹ್ನದಲ್ಲಿ ಆಫೀಸನ್ನು ಬಿಟ್ಬಿಟ್ಟು ಹಾ ಅವಳ ಮನೆಗೆ ಹೋಗ್ಬಿದವನ? ಅಯ್ಯ, ಅಲ್ಲ ಅವಳಿಗೇನಾಯ್ತು? ಇರಿ ಕೇಳೋಣ. ಅಲ್ಲ ಲಿಂಗವ್ವ, ಆಕಿಗೆ ಏನಾಯ್ತಂತೆ ಕಣೆ? ಹ್ಮ್ ಗಟ್ಟಿ ಗಿತ್ತಿ ಹಂಗಿದ್ಲು ತಾನೆ, ನಾಲ್ಕು ಮನೆ ಹಾಳು ಮಾಡ್ಕೊಂಡು. ಅವಳಿಗೇನಾಯ್ತಂತೆ? ಹ್ಞೂ ಈ ಅಪ್ಪ ಯಾಕೆ ಬಂದವನೆ ಅವಳನ್ನೇ ತಕೊಂಡು?
ಅಯ್ಯೋ, ನಂಗೆ ಗೊತ್ತಿಲ್ಲ ಕಣವ್ವ. ಹ್ಞೂ, ಆ ಯಪ್ಪ ಏನಾರು ಹೇಳ್ತಾನ? ಏ, ಏನು ಹೇಳಿಲ್ಲ. ಅದೇನೋ ಆಕೆಗೆ ಹುಷಾರಿಲ್ಲಾಗಿತ್ತಂತೆ, ಅವ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಂತೆ. ಡಾಕ್ಟ್ರು ಚೆನ್ನಾಗೆ ಮಲಗಿಸ್ ಕಳ್ಸವ್ರೆ, ನಾಳೆ ಬೆಳಿಗ್ಗೆ ತನಕ ಈ ಅಮ್ಮಂಗೆ ಊಟ ತಿಂಡಿ ಏನು ಕೊಡೋದು ಬೇಡ ಅಂತ ಹೇಳವ್ರೆ. ಓದ್ ಏನು ಗೊತ್ತಾಗಂಗವ, ನಿನ್ನೆ ರಾತ್ರಿ ಈಕೆ ಪಬ್ನಾಗೆ ಹ್ಞೂ ಅಲ್ಲೇ ಇದ್ಲು. ಅಲ್ಲೇ ನಾವು ಉಂಡ್ಕೊಂಡು ತಿನ್ಕೊಂಡು ಹೊಟ್ಟೆ ಏನಾರು ಕೆಟ್ಟೋಯ್ತಾ ಏನು ಕತಿನೋ ಗೊತ್ತಿಲ್ಲ, ಅಜೀರ್ಣ ಆಗವ್ರೆ ಅಂತ ಹೇಳವ್ರಂತೆ ಡಾಕ್ಟ್ರು. ಹ್ಞೂ, ಬೆಳಗ್ಗೆ ತಮ್ಮ ಬೆಳಗ ಮುಟನು ಏನು ತಿಂಡಿ ಊಟ ಹೊಟ್ಟೆಗೇನು ಕೊಡೋದು ಬೇಡ, ಸರಿ ಹೋಯ್ತಾಳೆ ಅಂತ ಹೇಳವ್ರಂತೆ ಡಾಕ್ಟ್ರು. ಹ್ಞೂ, ಎಲ್ಲ ತಿಂದಿರೋದು ಮೂಳೆ ಗೀಳೆ ಹೊಟ್ಟೆ ಹಾಕಿ ಸಿಕ್ಕಾಕೊಬಿಟ್ಟಿದೆ, ಏನು ಕತಿನ ನಮ್ಗೇನು ಗೊತ್ತು ಕಣವ. ಹ್ಞೂ, ಆ ಅಪ್ಪಂಗೆ ಗೊತ್ತಿಲ್ಲ, ಶ್ರೀಕಾಂತ್ ಅಪ್ಪಂಗೆ. ಈಕೆ ಹೋಗಿದ್ದಾಳೆ ರಾತ್ರಿ, ಹ್ಞೂ ಅಲ್ಲಿ ಏನೋ ತಿನ್ಕೊ ಬಂದವಳೆ ಅಂತ, ಏನೋ ಕಾಫಿ ಕುಡಿದ್ಲು, ಫುಡ್ ಪಾಯ್ಸನ್ ಆಗಿದೆ ಆಫೀಸಲ್ಲಿ ಅಂತ ಅಂದ್ರಪ್ಪ. ಏನು ನಮ್ಗಂತೂ ಗೊತ್ತಿಲ್ಲ ಕಣವ.
ಲಿಂಗವ್ವ.
ಹ್ಞೂ ಹೇಳ್ ಕಣವ. ಹ್ಞೂ ಇಷ್ಟು ಹೇಳ್ಬೇಕು ಅಂತಾನೆ ನಿಂಗೆ ಫೋನ್ ಮಾಡಿದ್ದೆ ಕಣವ. ಚೆನ್ನಾಗಿದ್ದೀವಿ ಅಂದ್ರೆ ನಾನು ಫೋನ್ ಇಡ್ತೀನಿ ಕಣವ.
ಅಯ್ಯೋ ಇರು ಇರು, ಒಂದ್ ನಿಮಿಷ ಫೋನ್ ಇಡಬೇಡ. ನಾನು ಹೇಳ್ದಂಗೆ ಸರಿಯಾಗಿ ಕೇಳು. ಆ ಯಪ್ಪಂಗೆ ಸರಿಯಾಗಿ ಐಸಿಟ್ಟು ಮಾತಾಡ್ಬಿಟ್ಟು ಯಾವ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದ, ಏನಾಯ್ತು, ಯಾಕೆ ಹೀಗಾಯ್ತು, ಐ ಏನ್ ಕತೆ ಅಂತ ಎಲ್ಲ ಬಾಯಿ ಬಿಡಿಸು, ಅದನ್ನೆಲ್ಲ ನಂಗೆ ಬಂದು ಕಕ್ಸು. ಹಾ ಸರಿನಾ? ಆ ಶ್ರೀಕಾಂತಪ್ಪ ಅಲ್ಲೇ ಬಿದ್ಕೊಂಡಿರ್ತಾನಂತ, ಮನೆಗೆ ಬರ್ತಾನ ಅಂತಾನು ವರದಿ ಒಪ್ಸು ನಂಗೆ. ಹಾ ಆ ಅಮ್ಮಂಗೆ ಏನಾಗಿತ್ತು, ಯಾವ ಹಾಸ್ಪಿಟ್ಲಿಗೆ ಹೋಗಿದ್ರು, ಯಾವ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತಗೊಂಡ್ರು, ಅದನ್ನೆಲ್ಲ ನೈಸಾಗಿ ಬಾಯಿ ಬಿಡಿಸು. ನನ್ನ ನಂತರ ಮತ್ತೆ ಕಾಲ್ ಮಾಡಿ, ಸರಿನಾ? ಹ್ಞೂ ಇವಾಗ ನಾನು ಫೋನ್ ಇಕ್ತೀನಿ, ನೀನು ಬೇಗ ಹೋಗ್ಬಿಟ್ಟು ಶ್ರೀಕಾಂತಪ್ಪನ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಎರ್ಗ್ ನೋಡ್ತಾ ಇರು. ಯಾರ ಹತ್ರ ಮಾತಾಡ್ತಾವನೆ, ಏನೇನು ಹೇಳ್ತಾವನೆ, ಆ ಆ ಜಯಮಾಲಾ ಮೇಡಮ್ ಹತ್ರ ಏನಾದರೂ ಗುಣ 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 ಅಂತಾನ, ಏನು ವಿಷಯ ಅಂತ ತಿಳ್ಕೊಕಣವ. ಹ್ಞೂ ಅಷ್ಟಾದ್ರೆ ನಮಗೆ ಮುಂದಿನ ದಾರಿ ಸಿಗ್ತದೆ ಪ್ಲ್ಯಾನ್ ಮಾಡೋದಕ್ಕೆ. ಹ್ಞೂ ನಾನು ಇಡ್ತೀನಿ, ಸರಿನಾ? ನಮ್ಮ ಅತ್ತಿ ಬಂದ್ರು ಅನ್ಸತ್ತೆ, ನಾನು ಹೋಗಿ ಬಾಗಿಲು ತೆಗಿತೀನಿ.
ಆಯ್ತು ಕಣವ. ಹ್ಞೂ ಇಕ್ಕು, ನಾ ಪತ್ತಿದಾರಿಕೆ ಮಾಡಬೇಕು ಅಂತ ಹೇಳ್ತಿದೀಯ. ಹ್ಞೂ ಆಯ್ತು ಬಿಡು ಕಣವ. ಏನೋ ಒಳ್ಳೆಯವ್ರ ಸಹವಾಸ ಮಾಡಿದ್ದೀನಿ, ನನಗೂ ಒಳ್ಳೇದಾದ್ರೆ ಸಾಕು ಕಣವ. ಹ್ಞೂ ಇಟ್ಟು ದಿವ್ಸ ಕೆಟ್ಟವ್ರ ಸಹವಾಸ ಮಾಡ್ಕೊಂಡಿದ್ದೆ, ಕೆಟ್ಟದ್ದೇ ಆಗೈತೆ. ಇನ್ನು ಮುಂದೆ ಒಳ್ಳೆಯವ್ರ ಸಹವಾಸ ಮಾಡಿದ್ಮೇಲೆ ಒಳ್ಳೇದಾದ್ರೂ ಆದ್ರೆ ಸಾಕು ಬಿಡವ. ಹ್ಞೂ ಕುಕ್ಕಣು ಕುಕ್ಕಣು ಎಷ್ಟೊತ್ತಂತ ಕುಕ್ಕಣಿರ್ಲಿ, ನನ್ನ ಹೊಟ್ಟೆನೂ ತಾಳ ಹಾಕಕ್ಕೆ ಶುರುವಾಗಿದೆ. ಆ ಶ್ರೀಕಾಂತ್ ಅಪ್ಪಂಗೂ ಏನಾರು ಕೂಳ್ ಬೇಷಾಗ್ತೀನಿ. ಬರ್ತೀನಿ ಕಣಕೋ, ಬರ್ತೀನಿ ಕಣಣೋ. ಹ್ಞೂ ಏನಾದರೂ ನಿಮಗೆ ಈ ಕತೆಗಳು, ನಮ್ಮ ಸಂಭಾಷಣೆ ಏನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ನಮ್ಮ ಗಂಗಂಗ ಗಂಗವ್ವಂಗೆ, ಸರಿನಾ? ಹಾಂ ಏನೋ ಮಾತ್ರ ಮಿಸ್ಟೇಕ್ ಆಗತ್ತೆ, ತೊದಲು ತೊದಲು ಬರತ್ತೆ, ಮಾತಾಡ್ಬೇಕಲ್ಲ ಕಣವ. ಹ್ಞೂ ಅದಕ್ಕೋಸ್ಕರ, ಸರಿನಾ? ಏನಾದರೂ ಮಿಸ್ಟೇಕ್ ಆದ್ರೂ ಸ್ವಲ್ಪ ಹೊಟ್ಟಿಗೆ ಹಾಕ್ಕೊಂಡು ಹ್ಞೂ ಕ್ಷಮಿಸ್ರಿ.
ಅಲ್ಲ, ಈ ನನ್ನ ಗಂಡನ ಮನಸ್ಸಲ್ಲಿ ಅನುಮಾನ ಎಂಬ ಬೀಜ ಬಿತ್ತಿದ್ದಾಗಿದೆ. ಆದ್ರೂ ಈ ಅಮ್ಮನ ಹಿಂದೆ ಹೋಗ್ತಾ ಇದ್ದಾನ, ಏನ್ ಕತೆ ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲಪ್ಪ. ಹ್ಮ್ ಈ ಕಣ್ಣೀರಿನ ಗೋಳು ಯಾವತ್ತು ಮುಗಿಯತ್ತೋ ಅನ್ಸಕ್ ಶುರುವಾಗಿದೆ. ಗಂಡನ್ ಬಿಡೋಕ್ಕೂ ಮನ್ಸಿಲ್ಲ, ಗಂಡನ್ ತೊಡೋಕ್ಕೂ ಮನ್ಸಿಲ್ಲ. ಅಲ್ಲ, ಇವನಿಗೇನಾದ್ರೂ ಸುಲಭವಾಗಿ ನಾನು ಡಿವೋರ್ಸ್ ಕೊಡ್ಬೋದು, ಕೊಡಕ್ಕಾಗಲ್ಲ ಅಂತಲ್ಲ. ಹ್ಮ್ ಈ ಅಪ್ಪ, ಅವ್ರ ಅಪ್ಪ ಅಮ್ಮನ ಕತೆ ಏನು, ನನ್ನ ಅತ್ತೆ ಮಾವನ ಜೀವನ ಏನು, ಅವ್ರು ಎಷ್ಟು ದುಃಖಿಸ್ಬೇಡ. ಹ್ಮ್ ನನ್ನ ಬಗ್ಗೆ ಯೋಚನೆ ಮಾಡಿಬಿಟ್ಟು ಬಂಗಾರದಂಥ ಸೊಸೆ ನಮ್ಮನ್ನು ಬಿಟ್ಟು ಹೋದ್ಲು ಅಂತ ನಾನು ಹೋಗಿ ಎಲ್ಲೋ ಒಂದು ಕಡೆ ಜೀವನ ಮಾಡ್ಬೋದು. ಆದರೆ ಇವತ್ತು ಪ್ರಪಂಚವನ್ನು ನೋಡ್ತಿರೋ ನನ್ನ ಮಗು ಕತೆ ಏನು, ನಾಳೆ ಆ ಮಗು ಕೇಳೋ ಹತ್ತಾರು ಪ್ರಶ್ನೆಗಳಿಗೆ, ಸಮಾಜ ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಲ್ವಾ ಅಂತ ನಾನು ಇರಬೇಕು ಅಷ್ಟೇನೆ. ಅಲ್ಲ, ನಾನಿವತ್ತು ಬಿಟ್ಟು ಹೋಗ್ಬೋದು, ಇಲ್ಲ ಅಂತಲ್ಲ, ಮುಂದೆ ಇವ್ರಿಗೇನಾದ್ರೂ ಕಷ್ಟ ಆಯ್ತು ಅಂತ ಜಯಮಾಲಾ ಮೇಡಮ್ ಅವರು ಬಿಟ್ಟು ಹೋಗ್ಬಿಟ್ರೆ ಇವ್ರ ಜೀವನವನ್ನು ಎತ್ತವ್ರು ಯಾರು? ಇವ್ರ ಕಷ್ಟಕ್ಕೆ ಸಹಾಯ ಮಾಡೋರು ಯಾರು? ಕೇವಲ ಡಿವೋರ್ಸ್ ಒಂದೇ ಪರಿಹಾರನ ಕಷ್ಟಕ್ಕೆ? ತಪ್ಪು ಮಾಡೋದು ಸಹಜ, ಮನುಷ್ಯನನ್ನ ತಿದ್ದೋ ಪ್ರಯತ್ನ ಪಡೋದು ನಮ್ಮ ಕರ್ತವ್ಯ ಅನ್ಕೊಂಡು ಇವರನ್ನ ಒಪ್ಕೊಂಡು ಇನ್ನೂ ಇದೀನಪ್ಪ. ಯಾವತ್ತು ಬದಲಾಗ್ತಾರೋ ದೇವರಿಗೆ ಗೊತ್ತು.
ಸಹನೆಯಿಂದ ನಾನು ಕಾಯ್ತಾ ಇದ್ದೀನಿ. ಹ್ಮ್ ಸಂಸಾರದಲ್ಲಿ ಕಷ್ಟಗಳಿಗೆ ಕೇವಲ ಕೋರ್ಟ್ ಮೆಟ್ಟಿಲೇರೋದ್ರಿಂದ ಯಾವ ಸಂಬಂಧಕ್ಕೂ ಬೆಲೆ ಇರೋದೇ ಇಲ್ಲ ಅಲ್ವಾ? ನಾವು ಸಹಿಸಿಕೊಳ್ಳ ಕೊಂಡಾಗ ಮಾತ್ರ ಆ ಸಂಬಂಧಕ್ಕೊಂದು ಬೆಲೆ, ಅರ್ಥ ಅಂತ ತಿಳ್ಕೊಂಡಿದ್ದೀನಿ ಸ್ನೇಹಿತರೆ. ಹ್ಮ್ ಯಾವಾಗ ಈ ಗಂಗಾಳ ಕಣ್ಣೀರು ಮುಗಿಯುತ್ತೋ ಗೊತ್ತಿಲ್ಲ. ತಂದೆ ತಾಯಿಗಳು ನನಗೆ ಗಂಗಾ ಅಂತ ನದಿ ತೀರದ ಹೆಸರನ್ನ ಇಟ್ಟರು. ಆದರೆ ನನ್ನ ಜೀವನ ಗಂಗಾ ನದಿ ಥರ ಪ್ರತಿನಿತ್ಯವೂ ಕಣ್ಣೀರು ಹಾಕೋ ಪರಿಸ್ಥಿತಿ ಬಂದಿದೆಯಲ್ಲಪ್ಪ.